ಇನ್ನು ಅನಾಮಿಕನ ಹೇಳಿಕೆ ಆಧರಿಸಿ SIT ತನಿಖೆ ಚುರುಕಾಗಿದ್ದು, ದೂರುದಾರನ ಜೊತೆ ಕೆಲಸ ಮಾಡಿದ್ದವರ ಪತ್ತೆಗೆ SIT ಈಗಾಗಲೇ ರೆಡಿ ಮಾಡಿಕೊಂಡಿದೆ. ಸಫಾಯಿ ಕರ್ಮಚಾರಿಗಳಾಗಿ ಕೆಲಸ ಮಾಡಿದವರ ಪತ್ತೆ ಮಾಡಿದ್ದು, ತಮಿಳುನಾಡು ಮೂಲದ 5 ಜನರ ವಿಚಾರಣೆಯನ್ನ SIT ನಡೆಸಿದೆ. 1995 2014ರ ನಡುವೆ ಈತ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದ. ಆ ಸಂದರ್ಭದಲ್ಲಿ ಈತ ಯಾರ ಜೊತೆ ಒಡನಾಟ ಇಟ್ಕೊಂಡಿದ್ದ, ಯಾರ ಜೊತೆಗೆ ಕೆಲಸ ಮಾಡ್ತಾ ಇದ್ದ, ಅದರಲ್ಲಿ 5 ಜನರ ವಿಚಾರಣೆ ನಡೆಸಿದೆ. ಸಫಾಯಿ ಕರ್ಮಚಾರಿಗಳ ಪಟ್ಟಿ ರೆಡಿ ಮಾಡಿಕೊಂಡು ತಮಿಳುನಾಡು ಮೂಲದ 5ರ ವಿಚಾರಣೆನ SIT ಮಾಡಿದೆ. ದೂರುದಾರನ ಜೊತೆ ಕೆಲಸ ಮಾಡಿದವರಿಗೂ ಈಗ SIT grill ಮಾಡ್ತಾ ಇದೆ. ಧರ್ಮಸ್ಥಳ ಗ್ರಾಮ ಪಂಚಾಯತಿಂದ ಹಳೆ ದಾಖಲೆಯನ್ನ ಕೂಡ SIT ಪಡ್ಕೊಂಡಿದೆ. ವಿಚಾರಣೆ ವೇಳೆ ಹಲವು ದಾಖಲೆಯನ್ನ SIT ಮುಂದಿಟ್ಟುಕೊಂಡು ಪ್ರಶ್ನೆ ಮಾಡ್ತಾ ಇದೆ. ದಿನದಿಂದ ದಿನಕ್ಕೆ SIT ಅಧಿಕಾರಿಗಳ ತನಿಖೆ ತೀವ್ರಗೊಳ್ತಾ ಇದೆ. ಎಲ್ಲ ಆಂಗಲ್ ಅನ್ನು ಕೂಡ ಕೆದಕ್ತಾ ಇದೆ SIT. 5 ಜನ ತಮಿಳುನಾಡಿನ ಸಫಾಯಿ ಕರ್ಮಚಾರಿಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರ ವಿಚಾರಣೆ ನಡೆಸಿದೆ. ದೂರುದಾರನ ಜೊತೆ ಕೆಲಸ ಮಾಡಿದ್ದವರು ದೂರುದಾರನ ಕುರಿತಾಗಿ ಏನೇನು ಮಾಹಿತಿಗಳನ್ನು ಕೊಡಬಹುದು ಅದೆಲ್ಲವನ್ನ SIT collect ಮಾಡ್ಕೊಳ್ತಾ ಇದೆ. 1994-95ರಿಂದ 2014ರವರೆಗೆ ನಾನಲ್ಲಿ ಕೆಲಸ ಮಾಡಿದ್ದೆ, ಆ ಸಂದರ್ಭದಲ್ಲಿ ನೂರಾರು ಶವಗಳನ್ನ ನಾನು ಹೂತಿದ್ದೆ ಅಂತ ದೂರುದಾರ ಮೇನ್ ಆರೋಪ ಇರೋದು. ಸೊ ಈಗ ದೂರುದಾರನ ಹಿನ್ನೆಲೆಯನ್ನ ಕೆದಕ್ತಾ ಇದೆ SIT. ಸಫಾಯಿ ಕರ್ಮಚಾರಿಗಳಾಗಿ ಕೆಲಸ ಮಾಡಿದವರ ಪತ್ತೆ ಮಾಡಿದ್ದು, ತಮಿಳುನಾಡು ಮೂಲದ 5 ಜನರ ವಿಚಾರಣೆಯನ್ನ SIT ನಡೆಸಿದೆ. 1995 2014ರ ನಡುವೆ ಈತ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದ. ಆ ಸಂದರ್ಭದಲ್ಲಿ ಈತ ಯಾರ ಜೊತೆ ಒಡನಾಟ ಇಟ್ಕೊಂಡಿದ್ದ, ಯಾರ ಜೊತೆಗೆ ಕೆಲಸ ಮಾಡ್ತಾ ಇದ್ದ, ಅದರಲ್ಲಿ 5 ಜನರ ವಿಚಾರಣೆ ನಡೆಸಿದೆ. ಸಫಾಯಿ ಕರ್ಮಚಾರಿಗಳ ಪಟ್ಟಿ ರೆಡಿ ಮಾಡಿಕೊಂಡು ತಮಿಳುನಾಡು ಮೂಲದ 5ರ ವಿಚಾರಣೆನ SIT ಮಾಡಿದೆ. ದೂರುದಾರನ ಜೊತೆ ಕೆಲಸ ಮಾಡಿದವರಿಗೂ ಈಗ SIT grill ಮಾಡ್ತಾ ಇದೆ. ಧರ್ಮಸ್ಥಳ ಗ್ರಾಮ ಪಂಚಾಯತಿಂದ ಹಳೆ ದಾಖಲೆಯನ್ನ ಕೂಡ SIT ಪಡ್ಕೊಂಡಿದೆ. ವಿಚಾರಣೆ ವೇಳೆ ಹಲವು ದಾಖಲೆಯನ್ನ SIT ಮುಂದಿಟ್ಟುಕೊಂಡು ಪ್ರಶ್ನೆ ಮಾಡ್ತಾ ಇದೆ. ದಿನದಿಂದ ದಿನಕ್ಕೆ SIT ಅಧಿಕಾರಿಗಳ ತನಿಖೆ ತೀವ್ರಗೊಳ್ತಾ ಇದೆ. ಎಲ್ಲ ಆಂಗಲ್ ಅನ್ನು ಕೂಡ ಕೆದಕ್ತಾ ಇದೆ SIT. 5 ಜನ ತಮಿಳುನಾಡಿನ ಸಫಾಯಿ ಕರ್ಮಚಾರಿಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರ ವಿಚಾರಣೆ ನಡೆಸಿದೆ. ದೂರುದಾರನ ಜೊತೆ ಕೆಲಸ ಮಾಡಿದ್ದವರು ದೂರುದಾರನ ಕುರಿತಾಗಿ ಏನೇನು ಮಾಹಿತಿಗಳನ್ನು ಕೊಡಬಹುದು ಅದೆಲ್ಲವನ್ನ SIT collect ಮಾಡ್ಕೊಳ್ತಾ ಇದೆ. 1994-95ರಿಂದ 2014ರವರೆಗೆ ನಾನಲ್ಲಿ ಕೆಲಸ ಮಾಡಿದ್ದೆ, ಆ ಸಂದರ್ಭದಲ್ಲಿ ನೂರಾರು ಶವಗಳನ್ನ ನಾನು ಹೂತಿದ್ದೆ ಅಂತ ದೂರುದಾರ ಮೇನ್ ಆರೋಪ ಇರೋದು. ಸೊ ಈಗ ದೂರುದಾರನ ಹಿನ್ನೆಲೆಯನ್ನ ಕೆದಕ್ತಾ ಇದೆ SIT.
ಇದು Asianet news network ಪ್ರಸ್ತುತಿ.